ಸ್ನೇಹಿತರೆ ನಮಸ್ಕಾರ. ಏನು ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಗೆ ನಿನ್ನೆ ಫಲಿತಾಂಶ ಬಂದಿತ್ತು. ಈ ಫಲಿತಾಂಶದಲ್ಲಿ ರಾಜ್ಯದಲ್ಲಿ ಮೂರಕ್ಕೆ ಮೂರು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಗೆದ್ದುಕೊಂಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಮತಿ ರತ್ನಮ್ಮನವರು ಕಳೆದ ವಾರದ ಹಿಂದೆಯೇ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷ ನೀಡಿರುವ ಗ್ಯಾರಂಟಿಗಳು ನಮ್ಮ ಮೂರು ಕ್ಷೇತ್ರಗಳಲ್ಲಿ ವಿಜಯ ಸಾಧಿಸೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅನ್ನೋ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿದರು. ಅದೇ ನಿಟ್ಟಿನಲ್ಲಿ ಅವರು ಹೇಳಿದಂತೆಯೇ ಇವತ್ತು ಕಾಂಗ್ರೆಸ್ನ ಗ್ಯಾರಂಟಿಗಳು ಜನರಿಗೆ ತಲುಪಿವೆ. ಜೊತೆಗೆ ರಾಜ್ಯದ ಜನತೆ ಈ ಗ್ಯಾರಂಟಿಗಳನ್ನು ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಏನು ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ವಿಜಯ ಸಾಧಿಸಿದೆ ಅನ್ನೋ ಒಂದು ವಿಶ್ವಾಸದ ನುಡಿಗಳನ್ನು ರತ್ನಮ್ಮ ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ತಾವು ಕಳೆದ ಒಂದು ವಾರದಿಂದ ನಮಗೆ ಸಂದರ್ಶನ ಕೊಟ್ಟಾಗ ಹೇಳಿದರೆ ಮೂರಕ್ಕೆ ಮೂರು ನಾವು ರಾಜ್ಯದಲ್ಲೇ ಗೆಲ್ತೀವಿ, ಇದಕ್ಕೆ ಮುಖ್ಯ ಕಾರಣ ಆಗಿರೋದು ನಾವು ಅಂದರೆ ಕಾಂಗ್ರೆಸ್ ಪಕ್ಷ ನೀಡಿರುವಂಥ ಗ್ಯಾರಂಟಿಗಳು, ಅದರಲ್ಲೂ ಸಿದ್ದರಾಮಯ್ಯ ಅವರು ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಒಂದು ಬಲಿಷ್ಠ ನಾಯಕತ್ವ ಇಲ್ಲಿ ಕೆಲಸ ಮಾಡುತ್ತೆ ಅನ್ನೋ ಮಾತು ಹೇಳಿದರೆ ಅದು ಅಕ್ಷರಶಃ ನಿಜ ಆಗಿದೆ. ಏನು ಅನಿಸುತ್ತೆ ಮೇಡಮ್ ಈಗ ನಮಗೆ ಖುಷಿ ಆಗುತ್ತಾ?
ತುಂಬ ಖುಷಿ ಆಗ್ತಾ ಇದೆ, ತುಂಬ ತುಂಬ ಖುಷಿ ಆಗ್ತಾ ಇದೆ. ನಾವು ಊಹೆನೂ ಮಾಡಿಲ್ಲ, ಅದಕ್ಕಿಂತೂ ಇನ್ನೂ ಒಳ್ಳೆ ರೀತಿ ನಮಗೆ ಫಲಿತಾಂಶ ಸಿಕ್ಕಿದೆ. ನಾವು ಮೂರು ಸಾವಿರದಿಂದ ಆರು ಸಾವಿರ ಅಂತ ಹೇಳಿದ್ವಿ, ಇನ್ನೂ ಹೆಚ್ಚಿನ ಮಟ್ಟಿಗೆ ನಮಗೆ ಅಲ್ಲಿ ಜನಗಳು ಕೈ ಹಿಡಿದಿದ್ದಾರೆ, ಅದರಿಂದ ಖುಷಿ ಇದೆ. ಅವತ್ತು ನಾನು ಹೇಳಿದ್ದೆ ನಿಮಗೆ ಏನಂತಂದರೆ, ನಮ್ಮ ಸಿದ್ ಇದು ಪ್ರಿಯಾಂಕಾ ಗಾಂಧಿಯವರು ಬಂದಾಗ ಸಿದ್ದರಾಮಯ್ಯ ಸರು ಡಿ ಕೆ ಸಾಹೇಬರು ಏನು ಚೆಕ್ಕಿಗೆ ಸೈನ್ ಮಾಡಿ ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಹೇಳ್ದಂತೆ ನುಡಿದಂತೆ ನಡೆಯುವಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಅಂತ ಹೇಳಿದ್ದೆ ನಿಮಗೆ. ಅದೇ ರೀತಿ ಇವತ್ತು ಏನು ಐದು ಗ್ಯಾರಂಟಿಗಳು ಅಂತ ಹೇಳ್ತೀವಿ, ಅದರಿಂದ ಎಷ್ಟೆಲ್ಲನೂ ಅನುಕೂಲಗಳನ್ನು ಹೆಣ್ಮಕ್ಳು ಪಡೆದಿದ್ದಾರೆ ಅಂತಲೂ ನಿಮ್ಗೆ ಹೇಳಿದ್ದೆ.
ಅದೇ ತಾವು ತಿಳಿಸಿದ್ರು ನನಗೆ, ಕೆಲವೊಂದು ಹೆಣ್ಣುಮಕ್ಳು ಪ್ರಾವಿಷನ್ ಸ್ಟೋರ್ ಹಾಕ್ಕೊಂಡಿದ್ದಾರೆ, ಹಸು ತೊಗೊಂಡಿದ್ದಾರೆ, ಕೆಲವೊಂದು ಹೆಣ್ಣುಮಕ್ಳು ಅದನ್ನು ವಿದ್ಯಾಭ್ಯಾಸಕ್ಕೆ ಬಳಸ್ಕೊಂಡಿದ್ದಾರೆ.
ಮೊನ್ನೆ ತಿಳಿಸಿದ್ರೆ. ಹೌದು ಹೌದು ಹೌದು
ಇನ್ನೊಂದು ಹೆಣ್ಮಗು ಸಿದ್ದರಾಮಯ್ಯನವ್ರಿಗೆ ಟಿಕೆಟ್ ಹಾರ ಹಾಕಿದರು, ಯಾಕಂದರೆ ಅದು ಆ ಹೆಣ್ಮಗು ಬಂದು ಕಾನೂನು ವಿದ್ಯಾರ್ಥಿ.
ಹೌದು ಆಗಿದ್ರು ವಿದ್ಯಾರ್ಥಿ. ಈಗ ನಮ್ಮ
ಇದನ್ನೆಲ್ಲ ನಾವು ಸೇರಿ ಸಿದ್ದರಾಮಯ್ಯವ್ರಿಗೆ ಮತ್ತಷ್ಟು ಶಕ್ತಿ ಬಂದಿತ್ತಂತ ತಾವು ಹೇಳಿದ್ರಿ.
ಹೌದು, ಇನ್ನೊಬ್ಬ ಹೆಣ್ಮಗು ಓಡಾಡೋದಕ್ಕೆ ಅಂದರೆ ಒಂದು ವಾಹನ ಅದು ಅಂದರೆ ಗಾಡಿಯನ್ನು ತಗೊಂಡು ಇ ಎಮ್ ಐಯಲ್ಲಿ ಆ ತಿಂಗಳು ತಿಂಗಳು ಎರಡೆರಡು ಸಾವಿರ ಬರೋದನ್ನು ಕಟ್ತಾ ಇದ್ದಾರೆ. ಅನೇಕ ರೀತಿ ಹೆಣ್ಮಕ್ಳು ಈ ಇದರಿಂದ ಉಪಯೋಗವನ್ನು ಪಡ್ತಾ ಇದ್ದ ಪಡ್ಕೊತಾ ಇದ್ದಾರೆ. ಮತ್ತು ಪುಣ್ಯಸ್ಥಾನಗಳು ನೋಡಿರಲಿಲ್ಲ ನಮ್ಮ ಹೆಣ್ಮಕ್ಳು, ಬಡ ಹೆಣ್ಮಕ್ಳು ಕೆಲವರು ಇರ್ತಾರೆ, ದೇವಸ್ಥಾನಗಳು ನೋಡಿರಲಿಲ್ಲ. ಈ ಇದು ಬಸ್ಸುಗಳು ನಮಗೆ ಫ್ರೀ ಅಂತ ಬಂದ ಮೇಲೆ ಪುಣ್ಯಸ್ಥಾನ ಸ್ಥಾನಗಳನ್ನು ನೋಡ್ತಾ ಇದ್ದಾರೆ. ಕೆಲವರೆಲ್ಲ ದೇವಸ್ಥಾನಗಳು ನೋಡ್ದಿರೋ ಮನೆಗಳೆಲ್ಲ ಇದ್ದರು, ನೋಡ್ಕೊಂಬಂದಿದ್ದಾರೆ. ತುಂಬ ಖುಷಿಯಿಂದ ನನ್ನ ಹತ್ರ ಶೇರ್ ಮಾಡ್ಕೊತಾರೆ. ಮೇಡಮ್ ಏನು ಅಂತಂದರೆ ನಮಗೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲೂ ನಾವು ಕಾಂಗ್ರೆಸ್ ಸರ್ಕಾರನ ಕೈ ಬಿಡಲ್ಲ ಅಂತಾರೆ. ನಮ್ಮ ಹೆಣ್ಮಕ್ಳು ಕೈ ಬಿಡಲ್ಲ, ಸರ್ಕಾರವನ್ನು ಎಲ್ಲ ರೀತಿ ನಮ್ಮ ಸರ್ಕಾರವನ್ನು ಒಪ್ಕೊಂಡಿದ್ದಾರೆ ಜನ ಅಂತ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೆ ನಾನು.
ಮೇಡಮ್, ಈಗ ತಾವು ಧಾರ್ಮಿಕ ಕ್ಷೇತ್ರಗಳನ್ನ ಸುತ್ತಾಡಿದ್ದಾರೆ, ಹೆಣ್ಮಕ್ಳು ದರ್ಶನ ಪಡೆದಿದ್ದಾರೆ. ಈ ನಿಟ್ಟಿನಲ್ಲಿ ಆರಂಭದಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ ಆದಂಥ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾಹಿತಿ ಕೊಟ್ಟಿದ್ದರು.
ಹೌದು
ಏನು ಶಕ್ತಿ ಯೋಜನೆ ಅಂದರೆ ಬಸ್ನಲ್ಲಿ ಉಚಿತ ಪ್ರಯಾಣ ಬಂದಮೇಲೆ ನಮ್ಮ ದೇವಸ್ಥಾನದ ಒಂದು ಆದಾಯ ಕೂಡ ಹೆಚ್ಚಳ ಆಗಿದೆ ಅನ್ನೋ ಒಂದು ಮಾತು ಕೂಡ ಹೇಳಿ ಸಿದ್ದರಾಮಯ್ಯನವರಿಗೆ ಒಂದು ಮೆಚ್ಚುಗೆ ಅಂದರೆ ಪ್ರಶಂಸೆ ಪತ್ರ ಬರೆದಿದ್ರು.
ಹೌದು ಹೌದು ಹೌದು
ಇದು ನಿಜನಾ
ಹೌದು ಹೌದು, ನಿಜ ಬರೆದಿದ್ರು, ಅದು ನಿಜ. ಯಾಕೆ ಅಂತಂದರೆ ಅಭಿವೃದ್ಧಿ ಆಗ್ತಾ ಇದೆ. ಫ್ರೀ ಅಂತ ಏನು ಕೊಟ್ಟಿದ್ದಾರೆ, ಇದರಿಂದ ಏನೂ ಇದಿಲ್ಲ. ಯಾಕೆಂದರೆ ಈ ನಮ್ಮ ಹೆಣ್ಮಕ್ಳು ಹೋಗೋದ್ರಿಂದ ಉಂಡಿ ತುಂಬ್ತಾ ಇದೆ. ಬಸ್ಸುಗಳಲ್ಲೂ ಅಷ್ಟೇ, ದಿನ ಹೋಗಿ ಬರೋದ್ರಿಂದ ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಯಾವುದರಿಂದ ಯಾವುದೂ ತೊಂದರೆಗಳಿಲ್ಲ. ಬಟ್ ನಮ್ಮನ್ನು ಕಾಪಿ ಮಾಡಿ, ಇವಾಗ ನಾವು ಫ್ರೀ ಎರಡು ಸಾವಿರ ಕೊಡ್ತೀವಿ ಅದೆಲ್ಲ ಮಾಡಿ ಬಿ ಜೆ ಪಿಯವರು ಕಾಪಿ ಮಾಡ್ತಾ ಇದ್ದಾರಲ್ವ, ಈಗ ಅವರು ಕೊಡ್ತೀನಿ ಅಂತ ಹೊರ ರಾಜ್ಯಗಳಲ್ಲಿ ಇದು ಮಾಡಿದಾರಲ್ವಾ,
ಅಂದರೆ ನಿಮ್ಮ ಒಂದು ಶಕ್ ಯೋಜನೆಗಳು ಅಂದರೆ ಏನು ಕಾಂಗ್ರೆಸ್ ಪಕ್ಷ ಜಾರಿಗೆ ತಂದಂಥ ಯೋಜನೆಗಳನ್ನ ತೆಲಂಗಾಣದಲ್ಲಿ ಕೂಡ ಕಾಪಿ ಮಾಡಿದ್ದಾರೆ.
ಕಾಪಿ ಮಾಡಿದ್ದಾರೆ.
ಅಂದರೆ ತಮ್ಮದೇ ಪಕ್ಷ ತೆಲಂಗಾಣದಲ್ಲಿ ಈಗ ಉಚಿತ ಬಸ್ ಇದೆ.
ನಮ್ಮ ಹೌದು ಹೌದು ಹೌದು
ಜೊತೆಗೆ ನಮ್ಮ ದಕ್ಷಿಣ ಭಾರತ ಆಂಧ್ರ ಪ್ರದೇಶದಲ್ಲಿ ಕೂಡ ಚಂದ್ರಬಾಬು ನಾಯ್ಡು ಅವರು ಹೇಳಿದರು, ಆಗಸ್ಟಲ್ಲಿ ನಾವು ಉಚಿತ ಬಸ್ ಕೊಡ್ತೀವಿ ಅಂತ ಹೇಳಿದರು.
ಹೌದು
ಅಂದರೆ ನೀವು ಹೇಳ್ತಾ ಇರೋದು ಇವತ್ತು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ.
ಮಾದರಿಯಾಗಿದೆ. ಇವತ್ತು ನಾವೇನು ಕೊಟ್ಟಿದ್ದೀವಿ ಗ್ಯಾರಂಟಿಗಳು ಎಲ್ಲರಿಗೂ ಬೇರೆ ಹೊರದೇಶ ದೇಶಗಳಲ್ಲಿ ಬೇರೆ ಒಂದು ಇದರಲ್ಲೆಲ್ಲನೂ ನಮ್ಮನ್ನು ನೋಡಿ ನಾ ಅಂದರೆ ಬರೀ ಕರ್ನಾಟಕ ಅಲ್ಲ, ಬೇರೆ ಹೆಣ್ಮಕ್ಳಿಗೂ ಇದರಿಂದ ಅನುಕೂಲ ಆಗ್ತಾ ಇದೆಯಲ್ವಾ, ಹೊರ ರಾಜ್ಯಗಳಲ್ಲೂ ಅನುಕೂಲ ಆಗ್ತಾ ಇದೆಯಲ್ವಾ, ಇದರಿಂದ ತೊಂದರೆ ಇಲ್ಲ. ಇವತ್ತು ಏನು ಹೇಳಕ್ಕೆ ಬರ್ತೀನಿ ಅಂತಂದರೆ, ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಆಗಲಿ ನಾವು ಹಂಡ್ರೆಡ್ ಪರ್ಸೆಂಟು ನಾವು ಮುನ್ನಡೆಯಲ್ಲಿ ಇರ್ತೀವಿ ಅಂತ ಹೇಳ್ ಹೇಳ್ತೀನಿ. ಇವತ್ತು ಪ್ರಿಯಾಂಕಾ ಗಾಂಧಿ ಗಾಂಧಿಯವರು ಇರ್ಬೋದು, ಇವತ್ತು ಎಷ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಮತ ಹಾಂ ಗೆದ್ದಿದೆ, ಜೈಬೇರಿ ಬ ಬಾರಿಸಿದ್ದಾರೆ.
ಮೇಡಮ್, ಅದೇ ವಯನಾಡಲ್ಲಿ ನಾಲ್ಕು ಲಕ್ಷ ಮತಗಳ ಅಂತರದಲ್ಲಿ ಜೈಬೇರಿ ಬಾರಿಸಿದ್ದಾರೆ.
ಅಂದರೆ ಇಂದಿರಾ ಗಾಂಧಿಯವರ ಮೊಮ್ಮಗಳು, ವಂಶದ ಆ ವಂಶದ ಕುಡಿ ಅವರು
ಅಂದರೆ ಅವರ ಅಣ್ಣ ರಾಹುಲ್ ಗಾಂಧಿ ಅವ್ರಿಗಿನ್ನ ಜಾಸ್ತಿ ಮತಗಳು ಪಡ್ಕೊಂಡಿದ್ದಾರೆ.
ಮತಗಳನ್ನು ಪಡ್ಕೊಂಡಿದ್ದಾರೆ. ಯಾಕೆ ಅಂದರೆ ಇಂದಿರಾ ಗಾಂಧಿಯವರ ಒಂದು ರೂಪವನ್ನು ಹೊಂದಿರ್ಕೊ ಹೊಂದಿನ್ ಹೊಂದ್ಕೊಂಡಿರುವಂಥ ಪ್ರಿಯಾಂಕಾ ಗಾಂಧಿಯವರು ಆ ಶಕ್ತಿ, ಆ ಧೈರ್ಯ, ಆ ಒಂದು ಇದು ಅವ್ರಿಗೆ ಅವರಲ್ಲಿ ಇದೆ.
ಮೇಡಮ್, ಈಗ ಕಾಂಗ್ರೆಸ್ ಅವರಿಗೆ ದಕ್ಷಿಣ ಭಾರತದಲ್ಲಿ ನೆಲೆ ಕಲ್ಪಿಸ್ತಾ ಇದೆ. ಒಂದು ಅವರ ಅಜ್ಜಿ, ಈಗ ನೀವು ಹೇಳಿದ್ರಲ್ಲ ಇಂದಿರಾ ಗಾಂಧಿ ಅವರಿಗೆ ಚಿಕ್ಕಮಗಳೂರಲ್ಲಿ ಒಂದ್ಸರಿ ಕೈ ಹಿಡಿದಿದ್ರು.
ಹೌದು,
ತದನಂತರ ಸೋನಿಯಾ ಗಾಂಧಿಯವರು ಬಳ್ಳಾರಿಯಲ್ಲಿ ವಿಜಯ ವಿಜಯ ಸಾಧಿಸಿದರು. ಆಮೇಲೆ ಅವರ ಅಣ್ಣ ರಾಹುಲ್ ಗಾಂಧಿ ಇದ್ದಾರಲ್ಲ ಈಗ, ಅವ್ರಿಗೆ ವಯನಾಡಲ್ಲಿ, ಈಗ ಪ್ರಿಯಾಂಕಾ ಗಾ ಗಾಂಧಿಗೆ. ಏನು ಮೇಡಮ್ ಇದು ಕಾಂಗ್ರೆಸ್ ಸೀಕ್ರೆಟ್? ಅಂದರೆ ಕಾಂಗ್ರೆಸ್ ಅವ್ರ ಸೀಕ್ರೆಟ್ ಏನಿದೆ? ಇಲ್ಲ ಅದೃಷ್ಟನ ದಕ್ಷಿಣ ಭಾರತ?
ಅದೃಷ್ಟ ಸೀಕ್ರೆಟು ಅನ್ನೋದಕ್ಕಿಂತ ಜನ ಒಪ್ಕೋತಾ ಇದ್ದಾರೆ ಈ ಪಕ್ಷವನ್ನು. ಈ ಪಕ್ಷದಲ್ಲಿರೋಂಥ ಅವರ ಏನು ರಾಹುಲ್ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, ಅವರು ಏನು ಮಾಡ್ತಾ ಇದ್ದಾರೆ, ಅವರು ನಮ್ಮ ಏನು ಒಂದು ಇದಕ್ಕೆ ಅವ್ರ ಇಡೀ ಫ್ಯಾಮ್ಲಿ ಬಲಿದಾನ ಕೊಟ್ಕೊಂಡು ಬಂದಿದೆ ಇವತ್ತುವರೆಗೂ. ಅವ್ರಿಗೆ ಅಂತ ಏನೂ ಇಲ್ಲ. ಅಂದರೆ ಸಮಾಜದಲ್ಲಿ ಒಂದು ಒಳ್ಳೇದಾಗಬೇಕು, ಬಡ ಜನಗಳು ನೆಮ್ಮದಿಯಿಂದ ಬದುಕಬೇಕು. ಆ ಬಡ ಜನಗಳಿಗೆ ಇವಾಗ ಪಾ ಪಾದಯಾತ್ರೆ ಮಾಡಿದ್ರು ರಾಹುಲ್ ಗಾಂಧಿ, ಏನಕ್ಕೆ ಮಾಡಿದ್ರು?
ಭಾರತ್ ಜೋಡೋ ಯಾತ್ರೆ, ಪಾದಯಾತ್ರೆ
ಅಯ್ಯೋ ಬಾ ಸಾರಿ ಭಾರತ್ ಜೋಡೋ,
ಅಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎರಡು ಸಾವಿರದ ಮುನ್ನೂರು ಕಿಲೋಮೀಟ್ರ್ ನಾವು ನಡೀತೀವಿ ಅಂತೇಳಿ ಅವರು ಭಾರತ್
ಆ ಕನ್ಯಾಕುಮಾರಿವರೆಗೂ ನಡೆದ್ರು. ಏನಕ್ಕೋಸ್ಕರ ನಡೆದ್ರು? ಜನಕ್ಕೋಸ್ಕರ, ಜನಕ್ಕೆ ಬರ್ ಆಗ್ತಾ ಇರೋ ತೊಂದರೆಗಳು ನಿವಾರಣೆ ಮಾಡೋದಕ್ಕೋಸ್ಕರ. ಅವ್ರಿಗೋಸ್ಕರ ಅವ್ರು ಏನು ಮಾಡ್ಕೊಂಡಿಲ್ಲ. ಅವ್ರಿಗೆ ಏನಕ್ಕೆ ಬೇಕು, ಅವ್ರಿಗೇನಕ್ಕೆ ಬೇಕು, ಆರಾಮಾಗಿರ್ಬೋದಾಗಿತ್ತು. ಏನಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ ಅವರು? ಇಡೀ ಫ್ಯಾಮ್ಲಿ ಅವತ್ತಿಂದ ಇವತ್ತವರೆಗೂ ಜನಗಳಿಗೋಸ್ಕರ.
ಅಂದರೆ ನೀವು ಹೇಳ್ತಿರೋದು ನೆಹರು ಅವರವ್ರ ಕುಟುಂಬ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದೆ ಅಂತ.
ಹೌದು, ತ್ಯಾಗ ಬಲಿದಾನ ಮಾಡ್ತಾ ಇದೆ ಅಷ್ಟೇ. ಅವರು
ಎಲ್ಲೋ ಒಂದು ಕಡೆ ಆರೋಪನೂ ಇದೆ, ಬರೀ ಇವರು ಕಾಂಗ್ರೆಸ್ಸವರು ನೆಹರು ಕುಟುಂಬ ನೆಹರು ಕುಟುಂಬ ಅಂತ ಹೇಳ್ಕೊಂಬಂದಿದ್ದಾರೆ, ದೇಶಕ್ಕೆ ಏನೂ ಮಾಡಿಲ್ಲ ನೆಹರು ಕುಟುಂಬ ಅಂತ ಹೇಳ್ತಿದ್ದಾರೆ.
ಯಾಕೆ ದೇಶಕ್ಕೆ ಮಾಡಿಲ್ಲ? ರಾಹುಲ್ ಇದು ಇಂದಿರಾ ಗಾಂಧಿ ಆ ಕಾಲದಲ್ಲೇ ಇಪ್ಪತ್ತು ಅಂಶಗಳನ್ನು ತಗೊಂಬಂದರು. ಸಂತ್ ಇದು ಸಂತೆಗಳಲ್ಲಿ ನೇರ ಸಾಲವನ್ನು ಕೊಟ್ಟರು. ಅವತ್ತಿಂದ ಜನಗಳಿಗೆ ಅವ್ರು ಮಾಡ್ಕೊಂಬಂದಿರೋದು, ಅವ್ರಿಗೆ ಅಂತ ಅವ್ರು ಏನು ಮಾಡ್ಕೊಂಬಂದಿಲ್ಲ.
ಅಲ್ಲ, ಈಗ
ಆ ಆ ಹಿಂದೆ ಹಿಂದೆ ಅವ್ರ ಪುಟಗಳನ್ನು ತೆಗೆದು ನೋಡಿ ಅವರು ನಮ್ಮ ಹ್ಞೂ
ಈಗ ನೀವು ಗಮನಿಸ್ಬೋದು, ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಬರೀ ಲೂಟಿ ಹೊಡೆದಿದ್ದೆ ಅಷ್ಟೇ ಬಿಟ್ಟರೆ ಇನ್ನೇನು ಸಾಧನೆ ಇಲ್ಲ. ಬಿ ಜೆ ಪಿಯವರು ಬಂದಮೇಲೆ ಅಭಿವೃದ್ಧಿ ಆಗಿದೆ, ರಸ್ತೆಗಳಾಗಿದೆ, ಮತ್ತು ಎಲ್ಲ ಹೆದ್ದಾರಿಗಳು ಚತುಷ್ಪಥ ರಸ್ತೆಗಳಾಗಿದೆ, ದಶಪಥ ರಸ್ತೆಗಳಾಗಿದೆ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿಗೆ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಏನೂ ಮಾಡಲೇ ಇಲ್ವಾ?
ಇವತ್ತು ಏನು ಹೆಣ್ಮಕ್ಳೆಲ್ಲ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಆ ಕಾಲದಲ್ಲೇ ಇಂದಿರಾ ಗಾಂಧಿಯವರು ಜನಗಳಿಗೋಸ್ಕರ ಮಾಡಿಲ್ಲ ಅಂತಂದರೆ ವಿಧವೆಯರಿಗೆ ಆ ಕಾಲದಲ್ಲಿ ಐವತ್ತು ರೂಪಾಯಿ ಪೆನ್ಷನ್ ಅಂತ ಕೊಟ್ಟಿದ್ರು. ಅರ್ಥ ಆಯ್ತಾ? ಐವತ್ತು ರೂಪಾಯಿ ಪೆನ್ಷನ್ನು. ಮತ್ತು ಒಂದು ಏನು ಒಬ್ಬ ಮುದುಕಿ ಜೋಳ ಬೆಳೆದ್ಬಿಟ್ಟು ನಾವು ಇಂದಿರಾ ಗಾಂಧಿ ಕಾಲದಲ್ಲಿ ನಮಗೆ ಫ್ರೀಯಾಗಿ ಕೊಟ್ಟಿರೋ ಏನು ಹಾಂ ಅದ್ರ ಹೌದು, ಎಲ್ಲ ಪ್ರತಿಯೊಂದು ಮಾಡ್ಕೊಂಬಂದಿದ್ದಾರಲ್ಲ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಅವರು ಜನಗಳಿಗೋಸ್ಕರ ಮಾಡ್ತಾ ಇದ್ದಾರಲ್ಲ.
ಆಹಾರ ಭದ್ರತೆ ಕಾಯ್ದೆ ಅಂತ ಹೇಳ್ತಾ ಇದ್ದಾರೆ ನೀವು. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳ ಪರವಾಗಿದೆ.
ಹೌದು, ಹೆಣ್ಮಕ್ಳ ಪರವಾಗಿದೆ, ಬಡವ್ರ ಪ ಪರವಾಗಿದೆ.
ಹ್ಞೂ
ಏನು ಇವಾಗ ಇವಾಗ ಏನು ಹೆಣ್ಮಕ್ಳ ಪರವಾಗಿ ಅಲ್ಲ, ಬಡ ಬಡವರ ಪರವಾಗಿ, ರೈತರ ಪರವಾಗಿನೂ ಇದೆ ಅಲ್ವಾ?
ಮೇಡಮ್, ಈಗ ಕಟ್ಟ ಕಡೆಯದಾಗಿ ಹೇಳ್ತಾರೆ, ಸಿದ್ದರಾಮಯ್ಯ ಅವರು ಅಹಿಂದ ವರ್ಗಗಳ ದೊಡ್ಡ ಶಕ್ತಿ, ಅಂದರೆ ಅಹಿಂದ ವರ್ಗಗಳಿಗೆ ಅವ್ರಿಗೆ ಬಲಿಷ್ಠವಾದ ಶಕ್ತಿ ಇದೆ, ಅಹಿಂದ ವರ್ಗಗಳಿಗೆ ಅವರು ಜಾಸ್ತಿ ಒತ್ತು ಕೊಡ್ತಾರೆ, ಇತರೆ ವರ್ಗಗಳನ್ನ ಅವ್ರು ಕಡೆಗಣಿಸ್ತಾರೆ ಅಂತಾರೆ.
ಹ್ಞೂ
ಹೆಂಗಿದೆ?
ಅದೆಲ್ಲ ಸುಳ್ಳು. ಏನು ಬೇಕಾದರೂ ನಾವು ಮಾತಾಡ್ಬೋದು, ಆ ಥರ ಇಲ್ಲ. ಅವರು ಎಲ್ಲರ ಪರವಾಗಿ ಇದ್ದಾರೆ. ಅವರು ಬದುಕೋ ರೀತಿ ನೋಡಿ, ಅವ್ರು ಬದುಕೋ ರೀತಿ ನೋಡಿದ್ರೆ ಗೊತ್ತಾಗುತ್ತಲ್ಲ. ಅವ್ರ ಅಣ್ಣ ತಮ್ಮಂದ್ರನ್ನ ಇವಾಗ ಕೆಲವು ವಿಡಿಯೋಸ್ ನೋಡಿದೆ, ಅವ್ರ ಅಣ್ಣ ತಮ್ಮಂದರು ಮಾಡಿದ್ರೆ ಎಷ್ಟು ಮಾಡ್ಬೋದಾಗಿತ್ತು ಫ್ಯಾಮ್ಲಿಗೆ, ಏನು ಮಾಡಿದ್ದಾರೆ? ಇವಾಗ ಒಬ್ಬ ಮುಖ್ಯಮಂತ್ರಿ ಫ್ಯಾಮ್ಲಿ ಅಂತಂದಂದಾಗ ಅವ್ರ ಹಿನ್ನೆಲೆ ನೋಡಿ ಹೆಂಗಿದ್ದಾರೆ ಅಂತ. ಅವ್ರ ಮನೆಗಳಲ್ಲಿ ಇರ ಇಲ್ಲ ಅವ್ರ ಅಣ್ಣನ ಮಕ್ಕಳಿಗೆ ಅಂತ ಏನಾದರೂ ಮಾಡಿದಾರಾ, ಅವ್ರ ಫ್ಯಾಮ್ಲಿಗೆ ಅಂತ ಏನಾದರೂ ಮಾಡ್ತಾರಾ? ಇವತ್ತು ಸಿದ್ದರಾಮಯ್ಯನವ್ರಿಗೆ ಒಂದು ಮನೆ ಇಲ್ವೇ ಇರೋದಕ್ಕೆ?
ಅಲ್ಲ, ಈಗ ಕಳೆದ ಎರಡು ಮೂರು ದಿವಸದಿಂದ ಒಂದು ಆರೋಪ ಏನಪ್ಪ ಅಂದರೆ, ಸರ್ಕಾರ ಇರೋದ್ರಿಂದ ಅಲ್ಲ ಸರ್ಕಾರ ಇರೋದ್ರಿಂದ ಮೂರಕ್ಕೆ ಮೂರು ಗೆದ್ದಿದೆ, ಅದರಲ್ಲೇನು ವಿಶೇಷತೆ ಇಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಸರ್ಕಾರ
ಯಾವುದೇ ಸರ್ಕಾರಗಳಿರಲಿ, ಅಲ್ಲಿ ಉಪಚುನಾವಣೆ ನಡೆದ್ರೆ ಆ ಪಕ್ಷದ ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ, ಇದರಲ್ಲೇನು ಡೌಟೇ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ ಅಂತ ಸೋತಿರೋ ಅಭ್ಯರ್ಥಿಗಳ ಪರವಾಗಿ ಕೆಲವರು ಹೇಳ್ತಾ ಇದ್ದಾರೆ.
ಸೋತ್ ಸೋತ್ ಮೇಲೆ ಏನು ಹೇಳಬೇಕು ಅದನ್ನೆಲ್ಲ ಹೇಳ್ತಾರೆ ಅವರು. ಸೋತಿದ್ದೀವಿ, ಇವತ್ತು ಏನೋ ಒಂದು ಕಲ್ಪಿಸ್ಕೊಂಡು ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ. ಆದರೆ ಇವತ್ತು ಸರ್ ಇದು ಮೂರು ಕ್ಷೇತ್ರಗಳು ಗೆಲ್ಲೋದಕ್ಕೆ ನಮ್ಮ ಸರ್ಕಾರ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು, ಜನಗಳಿಗೆ ಒಪ್ಕೊಂಡು, ನಮ್ಮ ಸರ್ಕಾರನ ಒಪ್ಕೊಂಡು ಜನ ಇವತ್ತು ಗೆಲುವೆ ಗೆಲುವು ಕೊಟ್ಟಿದ್ದಾರೆ ನಮಗೆ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಈ ಗೆಲುವಿನ ನಾಗಲೋಟ ಮುಂದುವರಿಯುತ್ತಾ?
ಹಂಡ್ರೆಡ್ ಪರ್ಸೆಂಟು ಮೊನ್ನೆನೂ ಹೇಳಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಮೂರಕ್ಕೆ ಮೂರು ಗೆಲ್ಲುತ್ತೆ ಅಂತ ಇವತ್ತು ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಮೊನ್ನೆನೂ ನಾನು ನಿಮ್ಗೆ ಇದೇ ಮಾಹಿತಿ ಕೊಟ್ಟಿದ್ದೆ, ಮೂರಕ್ಕೆ ಮೂರು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಇವತ್ತೂ ಅದನ್ನೇ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಮುಂದೇನೂ ಅಧಿಕಾರ ನಮ್ಮದೇ ಬರುತ್ತೆ.
ಹ್ಞೂ ಮೇಡಮ್, ಈಗ ಉಪಚುನಾವಣೆ ಆದಮೇಲೆ ಸಂಪುಟ ಏನಾದರೂ ಪುನರ್ರಚನೆ ಆಗ್ಬೋದಾ ಸರ್ಕಾರದಲ್ಲಿ?
ಹೈಕಮಾಂಡಿಗೆ ಬಿಟ್ಟಿದ್ದು ಅದು.